Hi ಎಲ್ರಿಗೂ. ನೋಡಿ, ಎಷ್ಟು ಡಾರ್ಕ್ ಇದೆ ನೋಡಿ. 4 ಗಂಟೆ ಆಗಿದೆ ಬೆಳಿಗ್ಗೆ. ಫ್ಲೈಟ್ ಇದೆ ಅರ್ಲಿ ಮಾರ್ನಿಂಗ್, ಅದಕ್ಕಾಗಿ ಬೇಗ ಎದ್ದದ್ದು. ಬೇಗ ಹೊರಡಬೇಕು ಇನ್ನು ರೆಡಿಯಾಗಿ. ಮಕ್ಕಳಿಗೆ ಕೂಡ ಒಳ್ಳೆಯದಾಯ್ತು, ಇಬ್ಬರು ಒಟ್ಟಿಗೆ ಇದ್ರಲ್ವ, ದುಬೈಲಿರುವಾಗ ಒಟ್ಟಿಗೆ ಇದ್ದರು. ಇಲ್ಲಿ ಬಂದು ಕೂಡ ತುಂಬ ಟೈಮ್ ನಂತರ ಒಟ್ಟಿಗೆ ಇಬ್ಬರಿಗೆ ಕಂಪೆನಿ ಒಳ್ಳೆಯದಾಯ್ತು ಅವರಿಗೆ. ನಮ್ಮೊಟ್ಟಿಗೆ ಆದರೆ ಎಷ್ಟಾದರೂ ಬೋರ್ ಆಗ್ತದಲ್ವ ಅವರು. ಇವರು ಒಟ್ಟಿಗೆ ಒಂದೇ ರೂಮಲ್ಲಿ ಅವರಿಗೆ ಒಳ್ಳೆಯದಾಯಿತು. ಈಗ ಎಲ್ಲ ರೆಡಿ ಆಯಿತು ನೋಡಿ. ಬೇಜಾರಂದರೆ ಮಗನನ್ನು ಸ್ವಲ್ಪ ಬಿಟ್ಟು ಹೋಗುವಾಗ ಬೇಜಾರಾಗ್ತದೆ. ಅಂದರೆ ಅವನ ಫ್ಲೈಟ್ ಲೇಟ್ ಉಂಟು, ಅವನಿಗೆ ಕೆನಡಾ ಹೋಗಬೇಕಲ್ಲ. ಕತರಿಗೆ ಫ್ಲೈಟ್ ಲೇಟ್ ಇದೆ, ಕತರ್ ಟು ಮತ್ತು ಕೆನಡಾ ಹೋಗೋದು ಅವನು. ಅವನು ಮತ್ತೆ ಅವನು ಮತ್ತೆ ಇಲ್ಲಿ ಮಲಗಲಿ ಅಂತ ನಾವು ಒಂದು ರೂಮು ಮಾತ್ರ ಚೆಕ್ಔಟ್ ಮಾಡಿದ್ದು. ಒಂದು ರೂಮ್ ಅವನಿಗೆ ಬೇಕಲ್ಲ, ತುಂಬ ಲೇಟ್ ಉಂಟು ಅವನ ಫ್ಲೈಟ್, ಹಾಗಾಗಿ ಅವನು ಇಲ್ಲಿರ್ತಾನೆ. ಅದಕ್ಕಾಗಿ ನಾವು ಹೊರಡಿದ್ದೀಗ. ಕತ್ತಲೆ ಕತ್ತಲೆ ಇದೆ ನೋಡಿ, ಅದೇ ಸ್ವಲ್ಪ ಬೇಜಾರಾಗ್ತದೆ ಅವನನ್ನು ಬಿಟ್ಟು ಹೋಗಲಿಕ್ಕೆ. Good morning. ನಾವೀಗ ಟ್ಯಾಕ್ಸಿಯಲ್ಲಿದ್ದೇವೆ. ಅವನು ಮಲಗಿದ್ದ, ಮತ್ತೆ ಮಲಗಿ ಫುಡ್ಡೆಲ್ಲ ಆರ್ಡರ್ ಮಾಡ್ತೇನೆ ಅಂತ ಹೇಳಿದ. ಮತ್ತು ನಾವು ಏರ್ಪೋರ್ಟಿಗೆ ಹೊರಟಿದ್ದೇವೆ ಈಗ ನೋಡಿ. ಇವತ್ತು ಕೂಡ ಮಳೆ ಉಂಟು ನೋಡಿ, ಇನ್ನೂ ಕೂಡ ಡಾರ್ಕ್ ಇದೆ. ಈಗ ಏರ್ಪೋರ್ಟ್ ರೀಚ್ ಆದೆವು ನಾವು. ಈಗ ಕೊಲಾಲಂಪುರ ಏರ್ಪೋರ್ಟಲ್ಲಿ ಇದ್ದೇವೆ. ಇಲ್ಲಿ ಈಗ ಇದು ಕೊಲಾಲಂಪುರ ಏರ್ಪೋರ್ಟು. ಇಲ್ಲಿಂದ ಸಿಂಗಾಪುರಿಗೆ ಹೋಗೋದು ನಾವು. ಈಗ ಇಲ್ಲಿ ಇದು ಇಮಿಗ್ರೇಷನ್ ಎಲ್ಲ ಆಗಿ, ಲಗೇಜ್ ಎಲ್ಲ ಹಾಕಿ, ಮತ್ತೆ ಲಾಂಜಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಹೊರಡುದು. ಹಾಂ. ಈಗ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಈಗ ಲಾಂಜಿಗೆ ಹೋಗ್ತಿದ್ದೇವೆ. ಎಲ್ಲಿ ಹೋದರೂ ಏರ್ಪೋರ್ಟಲ್ಲಿ ಒಂದು ನಮಗೆ ತಿನ್ನಲಿಕ್ಕೆ ಸಿಗ್ತದೆ ಫ್ರೀಯಾಗಿ, ಅದೊಂದು ಒಳ್ಳೆಯದಾಯಿತು. ಟ್ರಾವೆಲ್ ಮಾಡುವಾಗಂತೂ ಒಳ್ಳೆಯದಾಗ್ತದೆ. ಜಾಸ್ತಿ ಟೈಮ್ ಇರಲಿಲ್ಲ, ಬೇಗ ಬೇಗ ತಿಂದು ಮುಗಿಸಬೇಕು, ಮತ್ತು ಫ್ಲೈಟ್ ಟೈಮ್ ಆಗ್ತದೆ ಅಲ್ವಾ.
ಎಂಕಲ ಪೋರಂಟು. ತುಂಬ ಐಟಮ್ಸ್ ಎಲ್ಲ ಇತ್ತು, ಎಲ್ಲ ತಿಂದು ತಿಂದು ಹೊರಡೋದು. ಸಾಸೇಜ್, ಚಿಕನ್ ಎಲ್ಲ ಇತ್ತು. ಇಲ್ಲಿನ ತಿಂದು ಮತ್ತೆ ಸಿಂಗಾಪುರ ಹೋದರೆ ಅಲ್ಲಿ ಪುನಃ ಉಂಟು ಏರ್ಪೋರ್ಟಲ್ಲಿ ತಿನ್ನಲಿಕ್ಕೆ. ಇವತ್ತು ಸಂಡೇ ಅಲ್ಲ, ಸರಿ ತಿನ್ನೋದು. ಮತ್ತು ಪುನಃ ಫ್ಲೈಟಲ್ಲಿ ಏನು ಕೊಡ್ತಾರೆ ಗೊತ್ತಿಲ್ಲ. ಈ ಫ್ಲೈಟಲ್ಲಿ ಏನು ಕೊಡೋದಿಲ್ಲ, ಸಿಂಗಾಪುರ ಫ್ಲೈಟಲ್ಲಿ ಕೊಡ್ಬೋದು. ಇಲ್ಲಿ 1 ಅವರ್ ಏನು ಜರ್ನಿ ಅಷ್ಟೇ. ಈ ಫ್ಲೈಟಲ್ಲಿ ಏನು ಕೊಡೋದಿಲ್ಲ. ಮತ್ತು ಅಲ್ಲಿ ಏರ್ಪೋರ್ಟಲ್ಲಿ ತಿಂದು ಪುನಃ ಫ್ಲೈಟಲ್ಲಿ ಪುನಃ ಕೊಡ್ತಾರೆ.
Luggage left side.
ಅವೇನು ಫುಡ್?
ಇಂಚಿ
Are you together? Sure. Oh, across right. Yours is across right. Your me the same.
Bye bye.
Thank you. Bye Watch your step, please.
Bye, bye. ಇದು ನೋಡಿ, ಇದು ಸಿಂಗಾಪುರ ಏರ್ಪೋರ್ಟು. ಇಲ್ಲಿಂದ ಮತ್ತೆ ಇನ್ನು ದುಬೈಗೆ ಹೋಗ್ಬೋದು. ಇಲ್ಲಿ 3 ಅವರ್ಸ್ ಲೇಓವರ್ ಇದೆ ನಮಗೆ. ಮಲೇಷ್ಯಾ ಏರ್ಪೋರ್ಟಲ್ಲಿ ಒಂದು ಸಲ ಲಾಂಜ್ ಆಯಿತು. ಅಲ್ಲಿಂದ ಮತ್ತೆ ಇದು ಈ ಏರ್ಪೋರ್ಟಲ್ಲಿ, ಸಿಂಗಾಪುರ ಏರ್ಪೋರ್ಟಲ್ಲಿ ಈಗ ಹೋಗುವಾಗ ಇನ್ನೂ ಲಾಂಗ್ ಜರ್ನಿ ಉಂಟು. Singapore to Dubai long journey ಉಂಟು. ಈ ಲಾಂಜಿದ್ದೇನು ತೋರಿಸೋದಿಲ್ಲ ನಿಮಗೆ, ನೋಡಿ ನೋಡಿ ಸಾಕಾಗ್ಬೋದು, ತೋರಿಸೋದಿಲ್ಲ ಆಯಿತಾ. ಲಾಸ್ಟ್ ಫ್ಲೈಟ್, ಲಾಸ್ಟ್ ಫ್ಲೈಟ್ ನೋಡಿ ಎಲ್ಲರೂ, ಲಾಸ್ಟ್ ಲಾಸ್ಟ್ ಇದು. ಇನ್ನು ಮುಗೀತು, ಇನ್ನು ಮುಗೀತು. ಇದು ಲಾಸ್ಟ್ ಫ್ಲೈಟ್, ಇನ್ನು ಮುಗೀತು. ಇವತ್ತು ಲಾಸ್ಟ್ ಫ್ಲೈಟ್ ನೋಡಿ, ಟ್ರಿಪ್ ಮುಗೀತು. ನನ್ನ ಬೇತನೆ ಅಷ್ಟು ತೂಕ ಒಡೆಗೆ ಜರ್ನಿ. 7 ದಿನಕ್ಕೆ ಏಳು ಫ್ಲೈಟ್ ಆಯಿತು. ಡೊಮೆಸ್ಟಿಕ್ ಮೂರು ಫ್ಲೈಟ್, ಮತ್ತು ಹೋಗಲಿಕ್ಕೆ ಬರಲಿಕ್ಕೆ ಎರಡೆರಡು ಫ್ಲೈಟ್, ಒಟ್ಟಿಗೆ ನಾಲ್ಕು, ಒಟ್ಟಿಗೆ ಏಳು ಫ್ಲೈಟ್ ಆಯಿತು. ಒಂದು ಬಿಸ್ನೆಸ್ ಕ್ಲಾಸ್ ತಗೊಳ್ಳಿ. ಇದು ನಮಗೆ.
A380.
68G.
60.
Anything I will just update lah in the system.
ಮೂರು ಮೂರು ಸೀಟ್ ಉಂಟಲ್ಲ ಮಧ್ಯದಲ್ಲಿ, ಮೂರು ಆಚೆ ಸೈಡ್ ಮೂರು, ಈಚೆ ಸೈಡ್ ಮೂರು. ಅದಕ್ಕೆ ಅದು ಸೀಟ್ ನಂಬರ್ ನೋಡಿ ಕಳಿಸ್ತಾರೆ, ಆಚೆ ಸೈಡ್ ಮತ್ತು ಈ ಸೈಡ್. ಇಲ್ಲದ್ರಲ್ಲಿ ಹೋಗಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನೋಡಿ ಈ ಸೈಡ್ ಕೂತವರಿಗೆ ಆ ಸೈಡಲ್ಲಿ ಹೋದರೆ ಆಗೋದಿಲ್ಲ. ಅದು ಎರಡು ವೇ ಉಂಟು, ಎರಡು ದಾರಿ ಉಂಟು ಹೋಗಲಿಕ್ಕೆ. ಇದೊಂದು ಮತ್ತು ನನ್ನ ರೈಟ್ ಸೈಡಲ್ಲಿ ಒಂದುಂಟು. ಮಿಡಲ. ಸಿಂಗಾಪುರದಿಂದ ದುಬೈಗೆ ಬರಲಿಕ್ಕೆ 7 ಗಂಟೆ ಬೇಕು. ಅದೇ ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ ನೋಡಿ, ಫ್ಲೈಟ್ ಎಲ್ಲಿಗೆ ಬಂತು. ನಮಗೆ ನೋಡ್ಬೋದು ಫ್ಲೈಟ್ ಎಲ್ಲಿಗೆ ಬಂತು ಅಂತ ಎಲ್ಲ ನೋಡಲಿಕ್ಕೆ ಆಗ್ತದೆ ಇದರಲ್ಲಿ ನೋಡಿ. ಎಲ್ಲರಿಗೂ ಟಿವಿ ಉಂಟಲ್ಲ. ನಾನು ಮೂವಿ ಎಲ್ಲ ನೋಡ್ತಿದ್ದೆ, ಒಂದು ಎರಡು ಮೂವಿ ನೋಡ್ಬೋದು. 7 ಗಂಟೆಗೆ ಒಂದು ಎರಡು ಮೂವಿ ನೋಡ್ಬೋದು. Bye bye. Bye bye bye. Bye.
Bye bye.
Bye bye. ಎಟ್ಟೆ ಬಾಯ್ ಮಲ್ತೀರ. ನಮ್ಮ ಮಗಳೇ ಮ್ಯಾಂಗ್ಳೂರ್ದಾಗಲೇ ಬಿಡ್ಪುಜೆ, ಮ್ಯಾಂಗ್ಳೂರ್ ಬಂದಾನೆ ಬಿಡ್ಪುಜೆ, ಮ್ಯಾಂಗ್ಳೂರ್ ದುಬೈ. ಅನ್ನಂಜ ಒಂದು ಬಿಡ್ಪುಜೆ ಕ್ಯಾಮರಾ ಒಂದು ಮಗನ ಮನ್ಪುಜೆ.
ವೆಕೇಶನ್ ಇರ್ನ ರಡ್ಡ ಒಂದು ಗಮ್ಮತ್ತು ಉಂಡತೆ ಟ್ರೈನ್ ಮಾತ.
ಇಂಡಿಗೋಡ್ ಬತ್ತುಂಡಲ್ಲ ಇಂಚೆನೆ, ಇಂಡಿಗೋಡ್ ಬರ್ಪುಂಡತ ಇಂಚೆನೆ.